ಓ ಊಟ ಮಾತ್ರ ಮಸ್ತ್ ಆತ್ ನೋಡ್ ಸೌಭಾಗ್ಯಕ್ಕ, ಅಡಿಗೆ ಮಸ್ತಾಗಿತ್ತವ ಯವ್ವ. ಹೌದು ಸೌಭಾಗ್ಯಕ್ಕ, ನಾನು ಜಗ್ಗೊಂಡು ಬಿಟ್ನವ ಯವ್ವ, ಹೊಟ್ಟಿ ಬಿಗಿ ಹಿಡ್ದೈತ್ ನೋಡು. ಸ್ವಲ್ಪ ಸೋಪರ ಎಲ್ಲಡಿಕೆ ಹಾಕೋಬೇಕವ ಯವ್ವ ನಾ ಈಗ. ಐತಿ ಐತಿ, ಸೋಪು ಎಲ್ಲಡಿಕೆ ಎಲ್ಲ ಐತಿ ಹಾಕೊಳಕಂತೆ. ರಾಣಿ ತುಂಬೋಗ್ಯವ. ಅಂದಂಗ ಕೇಳು ಮರ್ತೆ ಸಾವಿತ್ರಿ, ಮತ್ತೆ ರಾಯಪ್ಪಣ್ಣವ್ರಿಗೆ ಹೆಂಗೈತೆ? ನೀನು ಮನೆಗೆ ಬಂದಿಯಲ್ಲ ಮತ್ತೆ? ಆರಾಮಾಗೈತೆ ಸೌಭಾಗ್ಯಕ್ಕ, ಆರಾಮಾಗೈತೆ ಅವ್ರಿಗೆ. ಅವ್ರ ಮಗ ಸೊಸಿ ಬಂದ್ರ ಮತ್ತೆ ನಾಳೆ ಡಿಸ್ಚಾರ್ಜ್ ಮಾಡ್ತಾರಂತ ಅವ್ರನ್ನು. ಅವ್ರ ಮಗ ಸೊಸಿ ಬಂದಿದ್ದಕ್ಕ ಮತ್ತೆ ನಾ ಅದಕ್ಕೆ ಮನೆಗೆ ಬಂದೆವ. ಹಬ್ಬ ನೋಡ ಸೌಭಾಗ್ಯಕ್ಕ, ಮತ್ತೆ ಮನೆ ಮುಂದೆ ಒಂದು ಸ್ವಲ್ಪ ದೀಪ ಹಚ್ಲಿಕ್ಕಂದ್ರ, ಲಕ್ಷ್ಮಿ ಮಾಡ್ಲಿಕ್ಕಂದ್ರ ಹೋತು. ನಾವೇನು ಲಕ್ಷ್ಮಿ ಮಾಡಂಗಿಲ್ಲ, ಆದ್ರೂ ಹಬ್ಬದ ದಿನ ಬಾಗ್ಲ ಮುಚ್ಕೊಂಡು ಹೋಗೋದು, ಮಕ್ಕಳು ಮರಿ ಅದಾವ ಮತ್ತೆ ಅದಕ್ಕೆ. ಹ್ಞೂ ಹೌದು, ಮತ್ತೆ ಹಬ್ಬದ ದಿನ ಮನ್ಯಾಗ ಹೆಣ್ಮಕ್ಳು ಇರ್ಬೇಕು, ಮತ್ತೆ ಇರ್ಲಿಕ್ಕಂದ್ರೆ ಹೆಂಗ? ಆರಾಮಾಗೈತಲ್ಲ, ಅಷ್ಟು ಸಾಕು ಬಿಡವ ಯವ್ವ ಆತದ. ಅವ್ರ ಮಗ ಸೊಸಿ ಏನು ಚಲೋ ಇದ್ರೆ ಏನು ಅವ್ರ ಜೋಡಿ ಇಲ್ಲ ಅಂದ್ರೆ ಸೌಭಾಗ್ಯಕ್ಕ, ಮಗ ಚಲೋನ ಇದ್ದ, ಚಲೋ ಮಾತಾಡ್ಕೊಂತ ಕುಂತಿದ್ದ, ಅಳಾಕತ್ತಿದ್ದ ಪಾಪ. ಆದ್ರೆ ಸೊಸಿನ ಸ್ವಲ್ಪ ಮೂಗು ಮಕ ತಿರ್ಬಾಕತ್ತಿದ್ಲವ. ಆಕೆಗೆ ಏನಿಲ್ಲ ಬರೋದು ಇಷ್ಟ ಇದ್ದಂಗೆ ಕಾಣ್ಲಿಲ್ಲ. ಹ್ಞೂ, ಸಿಟ್ಯಾನ್ ನೋಡು, ತಾವ ತಾವ ನೋಡ್ಕೊಂಡು ಮಾಡ್ಕೊಂಡಿದ್ದದ. ಹಿಂಗಾಗಿ ಸ್ವಲ್ಪ ಹಳ್ಳಿ ಅಂದ್ರ ಹಿಂಜರಿತಾರ ಅವ್ರು. ಅದಕ್ಕೇನಾರ ಹಬ್ಬಕ್ಕೆ ಒಲ್ಲೆ ಅನ್ನ ಏನ ಪಾಪ. ಅದು ಸೊಸಿ ಬಂದಿತ್ತಂದ್ರ ಇಷ್ಟೆಲ್ಲ ಹಾಕಿದ್ದಿಲ್ಲ ಪಾಪ ರಾಯಪ್ಪಣ್ಣ, ಹಬ್ಬದ ದಿನ ಮನ್ಯಾಗ ಇರ್ತಿದ್ವು. ಹ್ಞೂ ನೋಡವ, ಇವು ತಾವ ತಾವ ನೋಡ್ಕೊಂಡು ಮಾಡ್ಕೊಂಡ್ಬಿಡ್ತಾವ. ಇವು ಮನ್ಯಾನೊಕ್ಕ ಕುತ್ತಿಗೆಗಿವ ಪಾಪ. ಹಾಂ, ಮನ್ಯಾಗ ನೋಡಿ ಮಾಡಿದ್ರ ಇಷ್ಟೆಲ್ಲ ಆಕತನ? ಹಾಂ, ಆಕಿ ಬರಂಗಿಲ್ಲ ಅಂದ್ರೆ ಬಿಡ್ತಾರನ? ಹಿರಿಯರು ಕೂಡಿ ಯಾಕವ ಹೋಗ್ಬೇಕು ನಿನ್ನ ಗಂಡನ ಮನೆಗೆ ಅಂತಂತಂದು ಬೈತಾರ. ಇವು ತಾವ ತಾವ ನೋಡ್ಕೊಂಡು ಮಾಡ್ಕೊಂಡು ಇತ್ತಾಗ ತಂದೆ ತಾಯಿನ ಬಿಡಾಕ್ ಬರದ್ದು ಗಂಡು ಮಕ್ಕಳಿಗೆ, ಅತ್ತಾಗ ಹೆಂಡತಿ ಮಾತನ್ನು ಬಿಡಾಕ್ ಬರದ್ದು. ಯಾಕಂದ್ರೆ ತಾವ ನೋಡ್ಕೊಂಡು ಮಾಡ್ಕೊಂಡಿರ್ತಾವಲ್ಲ. ಹೌದು ಸಾವಿತ್ರಿ, ನೀ ಅನ್ನೋದು ಬರಬ್ಬರಿ ಐತಿ. ಈಗ ತಾವ ನೋಡ್ಕೊಂಡು ಮಾಡ್ಕೊಂಡ್ರು ಗಂಡು ಮಕ್ಳು ಹೆಂಗ್ ಮಾಡ್ಕೋಬೇಕಂದ್ರ ನಮ್ಮ ಮನೆಗೆ ಹೊಂದತಾಳ ಇಲ್ಲ. ಈಕಿ ಇದ ಊರನಕಿ, ಹಳ್ಳ್ಯಾಗ ಹೋದ್ರಿಕಿ ಇರ್ತಾಳ ಇಲ್ಲ. ಇದನ್ನೆಲ್ಲ ನೋಡಿ ಮಾಡ್ಕೋಬೇಕು. ಸುಮ್ಮ ಏಕಾಏಕಿ ಅಂದಕ್ಕೆ ಮಳ್ಳಾಗಿ ಮಾಡ್ಕೊಂಡ್ರ ಹಿಂಗ ಆಗೋದವು ಜೀವನ. ಆಕಿ ಹಳ್ಳ್ಯಾಗ ಬರಕ್ ಒಲ್ಲೆ ಅನ್ನಕಿ, ಇವ್ರು ಹಳ್ಳಿ ಬಿಟ್ಟಿರ್ಲಾರ, ಹಿಂಗಾಕೈತದ. ಅದಕ್ಕ ನಾವ್ ಹೆಂಗದೀವಿ, ನಮ್ಗಕಿ ಹೊಂದ್ಕೊಂತಾಳ ಇಲ್ಲ, ಇದನ್ನೆಲ್ಲ ನೋಡೇ ಈ ಪ್ರೀತಿಸ್ಬೇಕವ ಯಾವ ಗಂಡು ಮಕ್ಳು. ತಗೋರಿ, ಎಲ್ಲಡಿಕೆ ತಂದೀನಿ ನೋಡ್ರಿ ಅತ್ತೆ. ಇಲ್ಲಿ ಇಟ್ಬಿಡವ, ಹಾಕ್ಕೊಂತೀವಿ ಎಲ್ಲಾರು. ಊಟ ಆದ್ಮೇಲೆ ಹಿಂಗೆ ಶಿಸ್ತು ಎಲ್ಲಡಿಕೆ ಇದ್ರ ಅಬ್ಬಬ್ಬಬ್ಬಬ್ಬ ಸ್ವರ್ಗನ ನೋಡು. ಆ ಸೌಭಾಗ್ಯಕ್ಕ, ಆರಾಮ್ ಹೋಗಿ ಕಣ್ ತುಂಬ ನಿದ್ದೆ ಮಾಡ್ತೀನಿ ನೋಡು ಯವ್ವ. ಶರವ, ಹಾಕೋ, ನೀ ಹಾಕೋ.
ಒಲ್ರಿ ಆಂಟಿ, ನನಗೆ ಎಲ್ಲಡಿಕೆ ಹಾಕೊಂಡು ಅಭ್ಯಾಸ ಇಲ್ರಿ. ಸೋಪ್ ಹಾಕೊಂತೀನಿ ತಗೋರಿ.
ಯಾಕ ಅನ್ಲಿ, ಅಂಟಿ ಅಂತೀಯಲ್ಲ? ಏ ಇಲ್ಲ, ಅಂಟಿನ ಅನ್ಲಿ, ಭಾಳ ಸಣ್ಣಲಿ ಅದು. ಹಾಂ, ನಮ್ಮ ಮದುವೆ ಆದಾಗ ಇನ್ನೂ ಆಟ ಆಡ್ತಿತ್ತು.
ನಮ್ಮ ಸೋನು ಚಿನ್ನ ಅದಾರಲ್ಲ, ಅವ್ರಕಿನ್ನ ಸಣ್ಣಕ್ಕೆ ಇದ್ ನೋಡಿ ಇನ್ನು. ಅದಕ್ಕ ಪಾಪ ದಾಡ್ಸಿ ಬೆಳೆದತ್ ನೋಡು, ಹಿಂಗಾಗಿ ಹಂಗ ಕಾಣ್ತೈತ ಅಷ್ಟ. ಭಾಳ ಸಣ್ಣಕಿ ಈಕಿ. ಅಯ್ಯ, ಹೌದನ್ ಸೌಭಾಗ್ಯಕ್ಕ? ನಂಗೆ ಗೊತ್ತಿದ್ದಿಲ್ಲವ ಶಾರದಾ, ನಂಗೆ ಗೊತ್ತಿದ್ದಿದ್ದಿಲ್ಲ.
ಇರ್ಲಿ ಬಿಡ್ರಿ.
ಸೌಭಾಗ್ಯಕ್ಕ, ಹೋಗ್ಬರ್ತೀವ, ಹೊತ್ತಾತ್ ಮತ್ತ. ಮಾತಾಡ್ಕೊಂತ ಕುಂಟ್ರ ಹಂಗ ಕುಂತ ಬಿಡ್ತೀವಿ ನಾವು. ಮತ್ತೆ ಇವರು ರಾಮು ಅವರಪ್ಪ ಬಂದಿರ್ತಾರ, ಊಟಕ್ಕೆ ಕೊಡ್ತೀನಿ. ಯಾಕ ಇಲ್ಲಿ ಕಳ್ಸಿದ್ರೆ ಏನು ಊಟ ಮಾಡಂಗಿಲ್ಲ ಅಂತಾರನ ಅವ್ರು? ಇಲ್ಲಿ ಕಳ್ಸ ಹೋಗ ಮೂಳಿ, ಊಟಕ್ಕೆ ಕೊಡ್ತಾನ ಮನೆಗೆ ಹೋಗಿ. ಅಯ್ಯ ಇಲ್ಲ ಸೌಭಾಗ್ಯಕ್ಕ, ಮನ್ಯಾಗ ಅಡ್ಗೆ ಮಾಡೀನಿ. ಯವ್ವ, ನೀ ಅಡ್ಗೆ ಮಾಡಕಂತೆ ನಡಿ. ಬಾಯಂದ ಎಲ್ಲಡಿಕೆ ಉಗುಳಿ ಗಿಗುಳಿ ಮತ್ತ ನುಂಗ್ಲಿ ಅದನ್ನ. ಯವ್ವ, ನುಂಗಂಗಿಲ್ಲ ಯವ್ವ, ನುಂಗಿದ್ರ ನನ್ನ ತಲೆ ತಿರುಗ್ತೈತಿ. ನಡಿ ನಡಿ, ಹೊರಗೆ ಉಗುಳ್ತೀನಿ. ನೋಡು, ನಿನ್ನ ಗಂಡಗ ಬೇಕಾರ ಮನ್ಯಾಗ ಊಟಕ್ಕೆ ಕೊಡು ನೀನು. ಆ ರಾಮನ್ನ ಮತ್ತ ಶ್ಯಾಮನ್ನ ಇಲ್ಲೇ ಕಳಿಸು, ಅವರಿಬ್ರು ಇಲ್ಲೇ ಊಟ ಮಾಡೋಲ್ರಕ್ಕ. ಹ್ಞೂ, ಆತು ಬರ, ಕಳ್ಸಿನ ಸರಿಯತ್ತ, ಮತ್ತೆ ಇಲ್ಲೇ ಉಗುಳ್ಬಿಟ್ಟು ನಾನು. ಹಡಿಬಿಟ್ಟಿ ಹೋಗ ಮೊದಲ, ಮತ್ತೆ ಉಗುಳಿಗಿವಿ ಟೈಲ್ಸ್ ಹೊಲ್ಸಕ್ಕ ನಮ್ಮ.
ರಾಮ್ಯ, ಸರ ಪಟಾಕಿ ಬೇಕಾರೆ ಇಲ್ಲೇ ಹರ್ಸು. ಅವು ಆಟಮ್ ಬಾಂಬ್ ತಂದಿರಲ್ಲ, ಅವ್ನ ಅತ್ತಾಗ ಹೋಗಿ ಹರಸ್ರಿ. ಹಾಂ ಹಾಂಪ್ಪ, ಇಲ್ಲಿ ಹರ್ಸಂಗಿಲ್ಲ ಅವನ್ನ, ಅತ್ತಾಗ ಹೋಗ್ತೀವಿ.
ಅಣ್ಣ, ನನ್ನ ಮೇಲೆ ಹೋಗಿಬೇಡ.
ಇಲ್ಲ ಆಡ್ರೋಪ, ನೀವು ನಿಂದ್ರಿ ಸುಮ್ಮನೆ. ಮಾರ ಬರ್ರಿ ತಗ, ಬರ್ಮಣ್ಣಾರು ನಿಂಗಪ್ಪಣ್ಣಾರು ಅವ್ರೆಲ್ಲರೂ ಆಟ ಆಡಕತ್ತಾರ, ನೋಡೋಣ ಬರ್ರಿ. ಹಾಂ, ನಡ್ರಿ ನಡ್ರಿ, ನೋಡೋಣಂತ. ಏ ಹುಡುಗ್ರ, ಹುಷಾರು. ರಾಮು, ನಾವು ಆ ಥರದ ಪಟಾಕ್ಷಿ ತಂದಿದ್ವಲ್ಲ, ಹಾರಿಸ್ಲೇ ಇಲ್ಲ ಅದನ್ನ.
ಎಕ್ಸ್ಕ್ಯೂಸ್ ಮೀ, ಯಾಕೆ ಹಾರಿಸಿಲ್ಲ? ಅದನ್ನ ಹಾರಿಸಿದ್ದೆ ನಾನು.
ಓಯ್, ನಿಂಗೆ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಐತಿಲ್ಲ? ನಾವು ಹಾರಿಸ್ಬೇಕಂತ ತಂದಿದ್ವಿಲ್ಲ ಅದನ್ನ, ಇಲ್ಲೇ ತಂದು ಹಾರಿಸಿದ್ರೆ ಏನಾಕಿತ್ತು ನಿನಗೆ?
ಇಲ್ಲೇ ತಂದು ಹಾರಿಸಿದ್ರೆ ನೀವು ನನ್ಗೆ ಹಚ್ಚಾಕ ಕೊಡ್ತಿದ್ದಿಲ್ಲ, ಅದಕ್ಕೆ ನಾ ಒಬ್ಬಕ್ಕೆ ಹಿಂದೆ ಹಾರಿಸಿ ಬಂದೆ.
ಅಕ್ಕ, ನೀ ಹಿಂಗೆಲ್ಲ ಮಾಡಬಾರ್ದು. ಎಲ್ಲರೂ ಸೇರಿ ಪಟಾಕಿ ಹಾರ್ಸಕ್ ತಂದೀವಿ ಇಲ್ಲ, ನೀವು ಒಬ್ಬಕ್ಕೆ ಹೋಗಿ ಹಾರಿಸ್ ಬಂದ್ರ ಬಾ, ನಾವು ನಿಂಗೆ ಚುರ್ಚುರ್ ಕಡ್ಡಿ ಕೊಡಲ್ಲ.
ಹಲೋ ಮಿಸ್, ನನಗೇನು ಚುರ್ಚುರ್ ಕಡ್ಡಿ ಬೇಕಾಗಿಲ್ಲ. ಚುರ್ಚುರ್ ಕಡ್ಡಿ ಹಾರಿಸುವಷ್ಟು ಸಣ್ಣಕ್ಕೆ ಏನು ನಾನಲ್ಲ.
ಯವ್ವ, ಹೇಳಿದ್ರೆ ಅಷ್ಟೇ ಅಲ್ಲ, ಸಣ್ಣಕ್ಕೆ ಅಲ್ಲ ಅಂತಂದು. ಮಾತುನು ಹಂಗೆ ಇರ್ಬೇಕು, ನಡ್ಕೊಳ್ಳೋದು ಹಂಗೆ ಇರ್ಬೇಕು. ಇನ್ನೂ ಚೈಲ್ಡ್ ಥರ ಆಡ್ತಾಳ, ಸಣ್ಣಕ್ಕೆ ಅಲ್ಲ ಅಂತಿಕೆ. ನಡಿಬಾ ಎತ್ತಾಗ.
ಸಂಕೇತ, ನೀ ನನಗೆ ಏನಾರ ಅಂದೆ ಅಂದ್ರೆ ನೋಡ, ಮಾಮನ ಮುಂದೆ ಹೇಳ್ತೇನೆ ನಾನು.
ಯವ್ವ, ಸ್ವಲ್ಪ ದೊಡ್ಡವ್ರಗತೆ ನಡ್ಕೋ. ಮಾಮನ ಮುಂದೆ ಹೇಳ್ತಾ ಅಂತ, ಮಾಮನ ಮುಂದೆ. ಮದುವೆ ಆಗಕ್ಕೆ ಬಂದು ಇನ್ನೂ ಬುದ್ಧಿ ಬರವಲ್ತಲ್ಲ ರಾಣಿ ನಿನಗೆ.
ನನಗೆ ಎಲ್ಲ ಬುದ್ಧಿ ಐತಿ, ನೀವೇನು ಬುದ್ಧಿ ಹೇಳೋದು ನನಗೆ ಅವಶ್ಯಕತೆ ಇಲ್ಲ. ಸುಮ್ ಸಾಕು, ಏನು ಮಾಡಕತ್ತೀರಿ ಅದನ್ನ ಮಾಡ್ರಿ.
ಏ ಸಂಕೇತ, ಈಕಿ ಹಿಂಗೆ ಹೇಳಿದ್ರೆ ಕೇಳಂಗಿಲ್ಲ. ಅದೊಂದು ಆಟೋಮ್ ಬಾಂಬ್ ತೊಂಬ ಇಲ್ಲಿ. ಈಕಿನ ಹತ್ರ ಇಟ್ಟು ಡಮ್ ಅನ್ಸಿದ್ರೆ ಕಿವಿನ ಬಂದಾಗಬೇಕು ಈಕಿವು.
ಅಣ್ಣ, ನೀವೆಲ್ಲ ಹಿಂಗೆಲ್ಲ ಮಾಡಿದ್ರೆ ಮತ್ತೆ ನೋಡ, ನಾ ಅವನ ಮುಂದೆ ಹೇಳ್ಬಿಡ್ತೀನಿ.
ಅವನ ಮುಂದೆ ಹೇಳ್ತೆ? ಹೇಳೋಗು. ಅವು ಏನು ಮಾಡ್ತಾಳೆ ನೋಡೇ ಬಿಡ್ತೀನಿ, ಹೇಳೋಗು.
ಯವ್ವ, ಬೇ ಯವ್ವ.
ರಾಮು, ಸಂಕೇತ, ಯಾಕ ಹಬ್ಬದ ದಿನಾನು ಯಾಕೆ ಜಗಳ ಆಡ್ತೀರಿ ಜೋಡಿ? ಹಾ, ಇನ್ನೊಂದ್ ಸ್ವಲ್ಪ ದಿನಪ್ಪ ನಿಮ್ ಜೋಡಿ ಇರ್ತಾಳಕಿ, ಆಮೇಲೆ ಮದುವೆ ಹೊಕ್ಕಳಕಿ.
ಯವ್ವ, ಮೊದಲು ಕಳಿಸ್ಬೇ, ಇರಿಟೇಷನ್ ಇರಿಟೇಷನ್ ಈಕಿ.
ಹ್ಞೂ, ಈಗ ಇರಿಟೇಷನ್ ಅನ್ಸ್ತೈತಿ. ನಾಳೆ ಬಿಟ್ಟು ಹೊಕ್ಕಿನಲ್ಲ, ಅವಾಗ ಗೊತ್ತಾಕತಿ ನಿನಗೆ ತಂಗಿ ಬೆಲೆ ಏನಂತಂದು.
ಅಕ್ಕ, ನೀ ಏನು ಟೆನ್ಷನ್ ಆಗಕ್ಕೆ ಹೋಗ್ಬೇಡ. ಅವಂಗ ಇಬ್ರು ತಂಗಿಯರದೀವಿ ನಾವು. ನಾನು ಸೋನು ಇಬ್ರು ಇರ್ತೀವಿ. ನೀ ಮೊದಲು ಹೋಗಿ ನಮ್ಮನ್ನು ಬಿಟ್ಟತ್ತಾಗ.
ಏಯ್ ಚಿನ್ನು, ಯಾಕ ಬೇಕಾ ನಿನಗ? ಹಾ, ಏನದು ಮಾತಾಡೋದು? ಬಿಟ್ಟು ಹೋಗಂತ ಬಿಟ್ಟು ಹೋಗು. ಆಕೆ ಬಿಟ್ಟು ಹೋದ್ರೆ ಅಳ್ಕೊಂಡು ಕುಂದಿರ್ತೀವಿ ಮೂಲ್ಯಾಗ. 2 ದಿನ ಬಿಟ್ಟು ಹೋದ್ರೆ ಇರಕ್ಕಾಗಂಗಿಲ್ಲ ನಿನ್ ಕಡೆ, ಮತ್ತ ಬಿಟ್ಟು ಹೋಗಂತ ಹೇಳ್ತಾ ತಗೊಲ್ಲ ನಿನಗ. ಯವ್ವ, ನೀ ತಗೊಳ್ಳೋದು ಬೇಡ, ನಾ ಬಡಿಸ್ಕೊಳ್ಳೋದು ಬೇಡ. ನೀನು ನಿನ್ನ ಮಗಳು ಆರಾಮಿರಿ, ನಾವು ಹೋಗ್ತೀವಿ ಅತ್ತ. ಏನ್ ನಡಿಸೋನು ಅತ್ತ ಹೋಗಿ ಹಾರ್ಸೋಣ ಚೂರು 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 ಕಡ್ಡಿನ. ಲವ್, ಯಾಕ್ಲಾ ನೀನು ಆ ಸಣ್ಣ ಹುಡುಗರ ಜೋಡಿ ಯಾಕೆ ಸೇರಿ ಏನೇನ್ರ ಅಂತೀಯಲ್ಲ? ಹಾ, ಚೆನ್ನಾಗಿ ಮಾತಾಡ್ರಿ ಒಂದ್ ಸ್ವಲ್ಪ. ಇನ್ನೊಂದ್ ಸ್ವಲ್ಪ ದಿನ ಆದ್ರೆ ಇರಂಗಿಲ್ಲಕ್ಕಿ, ಮದುವೆಯಾಗಿ ಹೊಕ್ಕಳ. ಹಂಗತೆ ಮಾಡಬಾರ್ದು.
ಯವ್ವ, ಸೀರಿಯಸ್ ಆಗಿ ಅಂದ್ವಿ ಬೇ? ನಾವೇನ್ರ ತಮಾಷೆ ಮಾಡಿದ್ವಿ. ಈಗ ತಮಾಷೆ ಯಾವುದು, ಸೀರಿಯಸ್ ಯಾವ್ದು ಒಂದು ಗೊತ್ತಾಗಲ್ಲನ? ಏ ಹುಚ್ಚಿ, ಜೋಕ್ ಮಾಡಿದ್ರು ಅಳದ. ಏ ನಿನ್ನ ಬಾ, ಪಟಾಕಿ ಹಾರ್ಸನ.
ಬೇಕಾಗಿಲ್ಲ ಹೋಗು. ಇಷ್ಟೊತ್ತನ ಎಲ್ಲರೂ ಸೇರೇ ಮಾತಾಡೀರಿ. ನಾ ಬಿಟ್ಟು ಹೋದ್ರೆ ಚಲೋ ಹೋದಲ್ಲ ನಿಮ್ಗೆ? ನೀವು ಆರಾಮಿರ್ತೀರಿ ಇಲ್ಲ ಎಲ್ಲರೂ, ಅಷ್ಟೇ ಸಾಕಾಳ. ನಾ ಹೋಗ್ತೀನಿ ತಗೋ ಮದುವೆಯಾಗಿ. ಹೊಳ್ಳಿ ನಿಮ್ಮನ್ನ ನೋಡಕ್ಕೆ ಬರಲ್ಲ, ಅವಾಗ ಗೊತ್ತಾಕೈತಿ ನಿಮಗೆ. ಯವ್ವ, ಲಗು ಲಗು ನನ್ನ ಮದುವೆ ಮಾಡಿಬಿಡಬೆ, ನಾ ಮದುವೆ ಮಾಡ್ಕೊಂಡು ಹೋಗ್ತೀನತ್ತಾಗ. ಇವ್ರಷ್ಟೇ ಆರಾಮಿರೋಲ್ರಕ್ಕೆ ಎಲ್ಲರೂ.
ರಾಣಿ, ಸುಮ್ಮನೆ ನಕಲಿ ಮಾಡ್ತಾರ, ಹಂಗತೆ ತಿಳ್ಕೊಳಕ್ ಹೋಗ್ಬಾರ್ದು ಎಲ್ಲದಕ್ಕೂ. ಅಲ್ಲವ, ನಿನಗೆ ಮಾಡ್ಲಾರ್ದ ಮತ್ತೆ ಯಾರಿಗೆ ಮಾಡ್ಬೇಕು ಅವ್ರ ಹುಡುಗಾಟನ? ಹಾ ಅಣ್ಣ, ಹಂಗತೆ ತಿಳ್ಕೊಬಾರ್ದು, ಸುಮ್ಮ ಹಂಗ ಕಾಮಿಡಿ ಮಾಡಿರ್ತಾರ.
ಇಲ್ಲ ಅತ್ತಿ, ನಿಮಗೆ ಗೊತ್ತಿಲ್ಲ, ಅಣ್ಣಂತೂ ಬರೀ ಮದುವೆ ಆಗಿ ಜಲ್ದಿ ಹೋಗು ಜಲ್ದಿ ಹೋಗಂತಾನು. ಅವನಿಗೇನು ನಮ್ಮ ಮನ್ಯಾಗಿರೋದು ಇಷ್ಟ ಇಲ್ಲ ಏನ?
ಹಂಗತೆ ಇರಂಗಿಲ್ಲ ಅವನ ಮನಸ್ನ್ಯಾಗ. ಅಣ್ಣ ತಂಗಿ ಅಂದ್ಮೇಲೆ ಮತ್ತೆ ಇಂಥವು ಇರುವ. ನಾಳೆ ಬೇಕಾದ್ರೆ ನೀನ ಮನೆಗೆ ಹೋಗಂತಿ, ನಮ್ಮ ಅಣ್ಣ ಎಷ್ಟು ಚಂದ ಕಾಡಿಸ್ತಿದ್ನ ಎತ್ತಿ ನೋಡತ್ತಿ, ನಮ್ಮ ಅಣ್ಣನ್ ಬಿಟ್ಟು ಬಂದ್ಬಿಟ್ಟಿನಿ ಅಂತಂತಂದು. ಅಣ್ಣ ತಂಗಿ ಅಂದ್ಮೇಲೆ ಇವೆಲ್ಲ ಇರುವ.
ಇಲ್ಲತ್ತಿ, ನಾನೇ ನೀವು ನೆನೆಸ್ಕೊಳಂಗಿಲ್ಲ. ಇವ್ನು ನಿನ್ನ ಮೇಲೆ ನಾನು ಮಾತಾಡ್ಸೋದೂ ಇಲ್ಲ.
ಏಯ್ ರಾಣಿ, ನೀನು ಇಟ್ಟಿಟ್ಟು ಕತ್ತಿಸಿಟ್ಟು ತಿಳ್ಕೊಬಾರ್ದಿನ್ನ. ಹಾ, ಒಂದು ಮನೆಗೆ ಹೋಗಕ್ ನೀನು ಆ ಮನೆ ಜವಾಬ್ದಾರಿ ನಿನ್ನ ಮೇಲೆ ಇರ್ತೈತಿನ್ನ. ಇಟ್ಟಿಟ್ಟು ಕಸಿಟ್ಟು ತಿಳ್ಕೊಂಡು ಕುಂತ್ರ ಮನೆ ಅನ್ನ ಒಂದು ಮಾತು ಬರ್ತಾ ಒಂದು ಮಾತು ಹೋಗುತ್ತಾ. ಮಕ ಉಬ್ಬಿಸ್ಕೊಂಡು ಕುಂದ್ರಬಾರ್ದು ಹೆಣ್ಮಕ್ಳು, ಅದ್ರಾಗ ಹಬ್ಬದ ದಿನ.
ಓಯ್ ಜಗಳ ಗಂಟಿ, ನಾನಂತೂ ಮಾತಾಡ್ಸಂಗಿಲ್ಲ ಬಿಡು. ಇದರ ತಗೊಂತಿಲ್ಲ ಹೇಳು.
ಅಣ್ಣ, ನೆಕ್ಲೆಸ್ಸು ನನಗ?
ಅಲ್ಲ, ಬೀದಿ ಮಾರಮ್ಮಗ.
ಹಾಂ, ಹೋಗಣ್ಣ, ನನಗನ?
ಹ್ಞೂ, ನಿಂಗ ದೀಪಾವಳಿ ಗಿಫ್ಟ್ ತಗೋ.
ವಾವ್ ಅಣ್ಣ, ಎಷ್ಟು ಚೆನ್ನಾಗೈತಿ. ಹಾಂ, thanks ಅಣ್ಣ. ಸಾರಿ, ನಾನೇನು ಭಾಳ ಮಿಸ್ಟೇಕ್ ಮಾಡ್ಕೊಂಡೆ. ಸಾರಿ ಸಾರಿ ಸಾರಿ. ನೀನು ನನ್ನ ಮುದ್ದಿನ ಅಣ್ಣ.
ಹ್ಞೂ, ಬಂಗಾರ ಕೊಟ್ರ ಮುದ್ದಿನ ಅಣ್ಣ ಅನ್ನ, ಬಂಗಾರ ಕೊಡ್ಲಾರ್ದ ಬೈದ್ನಿ ಅಂದ್ರೆ ಇವ್ನು ಮಾತಾಡ್ಸಂಗೇ ಇಲ್ಲ ನಾನು ಅಂತ ಹೇಳು. ಭಾರಿ ಅದಿರಿ ನೀವು ಹೆಣ್ಮಕ್ಳು.
ಅಣ್ಣ, ನೀ ನಂಗೆ ಈ ಗಿಫ್ಟ್ ಕೊಟ್ಟಿಲ್ಲ, ನಾನು ನಿಂಗೆ ಮಸ್ತ್ ಗಿಫ್ಟ್ ಕೊಡ್ತೀನಿ. ಆ ಗಿಫ್ಟ್ ಲೈಫ್ ಲಾಂಗ್ ನಿನ್ನ ಜೊತೆನೇ ಇರ್ಬೇಕು ಅಂಥ ಗಿಫ್ಟ್. ವೇಟ್ ಮಾಡು, ಬರ್ತೀನಿ. ಯವ್ವ, ತಗೋಬೆ, ಅಣ್ಣ ಗಿಫ್ಟ್ ಕೊಟ್ಟನ ನೋಡ್ತಿರು, ಬರ್ತೀನಿ.
ಯೋ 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 ಯೋ, ಎಷ್ಟು ಚಂದ ಐತೆ. ನೀನೇ ಆರಿಸಿದನ್ಲ ಇದನ್ನ? ಹಾ, ಎಷ್ಟು ಚಂದ ಆರಿಸಿ ಡಿಸೈನ್. ಕರೆನ ನೋಡಿ ಸೌಭಾಗ್ಯಕ್ಕ, ಮಸ್ತ್ ಐತಿ. ರಾಮು, ನೀನೇ ಆರಿಸಿದೇನಪ್ಪ ಇದನ್ನ ಡಿಸೈನ್? ಭಾರಿ ಮಸ್ತ್ ಐತಿ ನೋಡಪ್ಪ.
ಹಾಂ ಆಂಟಿ, ನಾನು ಇದನ್ನ ಇಷ್ಟಪಟ್ಟಿದ್ದೆ. ಮತ್ತು ನನ್ನ ಫ್ರೆಂಡನ್ನು ಒಬ್ಬನ್ ಕರ್ಕೊಂಡು ಹೋಗಿದ್ದೆ. ಅವನದು ಮದುವೆ ಆಗೈತ್ರಿ, ಅವನು ಕರ್ಕೊಂಡು ಹೋಗಿದ್ದೆ. ನೋಡಪ್ಪ, ಹೆಣ್ಮಕ್ಳಿಗೆ ಯಾವ್ದು ಇಷ್ಟ ಆಗುತ್ತೆ ನೋಡು, ಆರ್ಸು ಅಂತ ಹೇಳಿದೆ. ನಾನು ಇದನ್ನ ಆರಿಸಿದ್ದೆ, ಅವನು ಇದನ್ನ ಆರಿಸಿದ. ಅದಕ್ಕೆ ತೊಗೊಂಬಂದೆ ಆಂಟಿ, ನಮ್ಮ ತಂಗಿ ಚಂದ ಆಗುತ್ತೆ ಅಂತಂದು. ಚೆನ್ನಾಗೈತಲ್ಲ ಆಂಟಿ?
ಚೆನ್ನಾಗೈತೆ ಅಂತ ಕೇಳ್ತಿಯಲ್ಲಪ್ಪ, ಮಸ್ತ್ ಐತಿ, ಭಾರಿ ಆರ್ಸಿ ಬಿಡಪ್ಪ ನೀನು. ನಾಳೆ ನೀನ್ ಹೆಂಡತಿಗೆ ಚಿಂತಿಲ್ ಬಿಡು, ನೀನ ಆರಿಸ್ಕೊಂಡ್ ಬರ್ತಿ ಚಂದ ಚಂದನು.
ಏ, ಹೋಗ್ರಿ ಆಂಟಿ. ಯವ್ವ, ಈಗ ಗಿಫ್ಟ್ ತರ್ತೀನಿ ಅಂತ ಹೇಳೋದ್ಲಲ್ ಬೇ, ಏನು ಗಿಫ್ಟ್ ತರ್ತಾಳ ಗೊತ್ತೈತ ನಿನಗೆ?
ಹಾ, ಗೊತ್ತೈತಿ, ಆದ್ರ ಆಕಿ ಹೇಳ್ಬೇಡಂದಾಳಪ್ಪ. ಹಾ, ಆಕಿನ ಕರ್ಕೊಂಬರ್ತಾಳ. ಅಲ್ಲ ಅಲ್ಲ ಅಲ್ಲ, ತಗೊಂಬರ್ತಾಳ ನೋಡೀಗ.
ಕರ್ಕೊಂಬರ್ತಾಳ ಬೇ? ಯಾರು ಬೇ? ಕರೆ ಹೇಳು, ಏನು ಗಿಫ್ಟ್ ತರ್ತಾಳಕ್ಕಿ?
ನೋಡಪ್ಪ, ಆಕಿ ಹೇಳ್ಬೇಡಂದಾಳ, ಮತ್ತ ಹೇಳಿದ್ರ ಜಗಳ ಮಾಡ್ತಾಳ. ಆಕಿ ಏನ್ ತರ್ತಾಳ, ಯಾರನ್ನಾರ ಕರ್ಕೊಂಬರ್ತಾಳ, ನೀನ ನೀನ್ ನೋಡು.
ಓಯ್, ನಿನ್ನ ತಲೆಗಿಲಿ ಸುದ್ದೈತಿ ಇಲ್ಲ? ಗಿಫ್ಟ್ ತರ್ತೀನಿ ಅಂತ ಹೇಳಿ ಹೋಗಿದ್ದಿ, ಏನು ತರ್ತಾಳ ಅಂತ ನಾ ಇಲ್ಲೇ ಕಾಯ್ಕೊಂಡು ನಿಂತ್ರಿಕಿ ಹಂಗ ಬಂದಾಳ. ನಡೆ, ಬರೀ ಇಂಥವು ನೀನು ಕಾಮಿಡಿ.
ಓಯ್, wait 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 wait, gift ತಂದೀನಿ, ಒಂಚೂರು ಹಿಂದೆ ಹೊಳ್ ನೋಡು, ನಿನ್ ಗಿಫ್ಟ್ ಅಲ್ಲೇ ಹಿಂದೆ ನಿಂತೈತಿ.
ಏನ ಗಿಫ್ಟ್ ಹಿಂದೆ ನಿಂತತ್ತೆ? ಗಿಫ್ಟಿಗೇನು ಕಾಲದವನ? ಲೂಸ್ ಥರ ಮಾತಾಡ್ತೀನಿ ನೀನಂತ. ನಡಿ, ನನ್ನ ಕೆಲಸ ಐತಿ, ಹೋಗ್ತೀನಂತ. ನಮ್ಮ ದೋಸ್ತರು ಫೋನ್ ಹಚ್ಚಿದ್ರು.
ನಾನಲ್ಲ ಲೂಸ್, ನೀ ಲೂಸ್ ಥರ ಆಡ್ಬೇಡ, ಹಿಂದೆ ಹೊಳ್ ನೋಡು ಮೊದಲ.
ಏನಾಯ್ತಪ್ಪ ಅಂತದಿಂದ? ಏ ರಾಣಿ, ಏನಿದು? ಇದು ಗಿಫ್ಟಾ? ಅಯ್ಯೋ, ಏನೇ ನೀನು, ಅವ್ವದ ಅಲ್ಲೇ ಅದಾಳ, ಏನು ತಮಾಷೆ ಮಾಡ್ತಿ? ಅಯ್ಯಪ್ಪ, ಹೋಗ್ತೀನಿ ಸರಿ ನಾನು.
ಅಣ್ಣ, ಯಾಕೆ ತಡವರ್ಸಕತ್ತಿ ಪಾಪ? ಅಯ್ಯ, ಗಿಫ್ಟ್ ನೋಡಿ ಮಾತ ಬರೋಲ್ವನ. ಅಲ್ಲ, ನನಗೆ ಗಿಫ್ಟ್ ತಗೊಂಬಂದಿಯಲ್ಲ ನಿನ್ನ ನೆಕ್ಲೆಸ್, ಅದನ್ನ ಯಾರು ಆರ್ಸಿದ್ರಣ್ಣ?
ಯಾರು ಆರಿಸಿದ್ರಂದ್ರ ನಾನು ಆರ್ಸಿನಿ. ನಾನು ಮತ್ತು ನನ್ನ ಗೆಳೆಯ ಹೋಗಿದ್ವಿ, ಇಬ್ರು ಸೇರಿ ಆರಿಸ್ಕೊಂಡು ತೊಗೊಂಬಂದಿವಿ. ಹಿಂಗ್ಯಾಕೆ ಹೇಳ್ತೀನಿ ನೀನು? ನಡ್ಯಾ, ನನ್ನ ಕೆಲಸ ಅದಾವ, ಏನೇನ್ರ ಮಾತಾಡ್ಕೊಂತ.
ನೋಡು, ಮಾತು ಮರ್ಸಕ್ ಹೋಗ್ಬೇಡ. ನಾನು ಏನೇನೋ ಮಾತಾಡಕತ್ತಿಲ್ಲ, ನಾ ಎಲ್ಲ ತಿಳ್ಕೊಂಡ ಮಾತಾಡಕತ್ತೀನಿ. ನೆಕ್ಲೆಸ್ ಯಾರು ಆರ್ಸಿದ್ರು ಮೊದಲು ಅದನ್ನ ಹೇಳು.
ಓಹ್, ನಿನಗೆ ಹೇಳ್ಬೇಡ ಅಂದಿದ್ರು, ಮತ್ತೆ ಹೇಳಿ ಏನು ಹೋಗಿ ಮತ್ತೆ.
ಅಣ್ಣ, ಅಕ್ಕಿ ಏನು ನನ್ನ ಮುಂದೆ ಹೇಳಿಲ್ಲ, ನೆಕ್ಲೆಸ್ ಅಕ್ಕಿನ ಆರ್ಸಾಳ ಅನ್ನೋದು ನನಗೆ ಗೊತ್ತೈತಿ.
ನಮಗೂ ಗೊತ್ತೈತಿ.
ಹಾಂ, ನಿಮಗೆಲ್ಲರಿಗೂ ಗೊತ್ತೈತೆ? ಏನು ಗೊತ್ತೈತಿ? ಏನು ಗೊತ್ತೈತಿ? ನಾನು ನನ್ನ ಗೆಳೆಯನ ಕರ್ಕೊಂಡು ಹೋಗಿದ್ದೆ. ಈಗ ಏನೇನ್ರ ಬಾಯಿಗೆ ಬಂದಂಗೆ ಸುಳ್ಳು ಸುಳ್ಳು ಹೇಳಕತ್ತಾಳ.
ನೋಡಪ್ಪ ಕುಮಾರ ಕಂಠೀರವ, ಆಕೇನು ಸುಳ್ಳು ಹೇಳಕತ್ತಿಲ್ಲ, ಆಕಿ ಕರೆನ ಹೇಳಕತ್ತಾಳ. ನೀವಿಬ್ರು ಸೇರಿ, ಅಂದ್ರ ನೀನು ನಿನ್ ಗೆಳೆಯ ಸೇರಿ ನೆಕ್ಲೆಸ್ ತರಕ್ ಹೋಗಿದ್ರಲ್ಲಪ್ಪ ಭಾರತಿ ಜ್ಯುವೆಲರ್ಸ್, ಅದ ಅಂಗಡಿ ಮಗ್ಲನ ನಾವು ಅರ್ವಿ ತಗೊಳಕತ್ತಿದ್ವಿ. ಹಿಂಗಾಗಿ ನೀ ಯಾ ಗೆಳೆಯನ್ ಕರ್ಕೊಂಡು ಹೋಗಿದ್ದೆ ಅಂತ ನಮ್ಗೆ ಗೊತ್ತಾತು. ಆ ಗೆಳೆಯನ್ ಜೊತೆ ಹೋಗಿದ್ ವಿಡಿಯೋನೂ ಐತ್, ಬೇಕಾರ ತೋರ್ಸಂದೇನ ರಾಣಿ? ತಂದ್ ತೋರ್ಸು, ಆ ವಿಡಿಯೋ ತಂದ್ ತೋರಿಸಿ ಇವಂಗ.
ಯವ್ವ, ಹೌದು, ಇವ್ರನ್ನ ಕರ್ಕೊಂಡು ಹೋಗಿದ್ದೆ. ಆದ್ರೆ ಅಪ್ಪನ ಮುಂದೆ ಹೇಳಕ್ ಹೋಗ್ಬೇಡ್ರಿ ಬೇ, ಮತ್ತಪ್ಪ ಏನ್ರ ಅಂದ್ಗಿ ನಾನು. ನನಗೆ ಈಕೆ ಅಂದ್ರೆ ಇಷ್ಟ ಬೇ.
ಗೊತ್ತೈತಪ್ಪ, ಈಕೆ ಅಂದ್ರೆ ನಿನಗೆ ಇಷ್ಟ ಅಂತ ನನಗೆ ಗೊತ್ತೈತಿ. ಅದಕ್ಕೆ ಮತ್ತೆ ನೀವು ಯಾವ ರೀತಿನೂ ಮುಂದುವರಿಬಾರ್ದಂತಂದು ನಿಮ್ಮ ಅಪ್ಪನ ಅವ್ರ ಅಪ್ಪ ಹತ್ರ ಕಳಿಸಿನೂ ಆತು, ಮಾತಾಡಿನೂ ಆತು. ನಿಮ್ಮಿಬ್ಬರು ಮದ್ವೆ ಫಿಕ್ಸ್ ಮಾಡೋದು ಒಂದ ಉಳ್ದೈತಿ ಈಗ.
ಹಾಂ ಇವ, ಹೌದಾ? ಅಯ್ಯಪ್ಪ, ನನಗೆ ಎಷ್ಟು ಖುಷಿ ಆಗುತ್ತದ ಬೇ. Thanks ಬೇ, ನಿಮ್ಗೆಲ್ಲರಿಗೂ thanks.
ಯಪ್ಪ ಯಪ್ಪ ಯಪ್ಪ, ಅಷ್ಟೆಲ್ಲ ಬೇಡಪ್ಪ. ಹಾ, ಮದುವೆ ಮಾಡ್ತೀವಿ, ಸ್ವಲ್ಪ ತಡ್ಕೋರಿ.
ಯವ್ವ, ಆದರೂ ನಾನು ನೆಕ್ಲೆಸ್ ತರಕ್ಕೆ ಇವ್ರನ್ನ ಕರ್ಕೊಂಡು ಹೋಗಿದ್ದು ಭಾಳ ಚಲೋ ಆತ್ ಬೇ. ಇಷ್ಟೆಲ್ಲ ನಡೀತಲ್ ಬೇ. ನಾ ಇಷ್ಟಪಟ್ಟಕಿನ ಮದುವೆ ಮಾಡ್ಕೊಳಕತ್ತೀನಿ ಯವ್ವ, ನನಗಂತೂ ಜಗ್ಗು ಖುಷಿ ಆಗೈತಿ. ಮಚಾ ಸಂಕೇತ, ನಂದಂತೂ ಫಿಕ್ಸ್ ಆತ್ ಮಗ, ನೀನು ಯಾವಾಗ ಮಾಡ್ಕೊಂತೀನಿ ನೋಡಪ್ಪ ಯಪ್ಪ. ಹಲೋ, ನನಗಿದು ಮೊದಲ ಗೊತ್ತು. ನಾನು, ಅತ್ತಿ, ರಾಣಿ ಎಲ್ಲರೂ ಸೇರಿ ಈ ಗಿಫ್ಟ್ ನಿನಗೆ ಕೊಟ್ಟಿರೋದು. ತಗೊಂಡು ಹಂಗೆ ಇಟ್ಕೊಳ್ಳೋದಲ್ಲ ಮಗನ, ಚಂದಂಗ ನೋಡ್ಕೋಬೇಕು ನಮ್ಮ ತಂಗಿನ. ಏನ ಕಣ್ಣಾಗ ಕಣ್ಣಿಟ್ಟು ನೋಡ್ಕೋಬೇಕು. ಅಕಸ್ಮಾತ್ ಆಕಿ ಹೇಳಿದ ಮಾತಿಗೆ ವಿರುದ್ಧವಾಗಿ ನಡೆದ್ರ ಮಾತ್ರ ನೀನು ಜೀವ ಸಹಿತ ಇಲ್ಲ ಅನ್ಕೋ ಮಗ. ಸಂಕೇತ, ಏನ್ಲಿ ನೀನು? ಹಾಂ, ಇಷ್ಟು ದಿನ ನನ್ನ ಜೋಡಿ ಇದ್ದಿ, ಈಗ ತಂಗಿ ಅಂತಂದು ಆಕಿನ ಸಪೋರ್ಟ್ ಮಾಡಕತ್ತೀಯ ನೀನು? ಇದೆಲ್ಲ ನಂಗೆ ಇಷ್ಟ ಆಗಲ್ಪ. ನೀ ಯಾವತ್ತಿದ್ರು ನನ್ನ ದೋಸ್ತ್, I mean ನಮ್ಮ ಮಾವನ ಮಗ. ಇಷ್ಟು ದಿನ ಅಪ್ಪ ಅಷ್ಟಪ್ಪ ನಿಮ್ಮ ಮಾವನ ಮಗ, ಈಗ ನಮ್ಮ ತಂಗಿ ಬಂದ್ಲು, ಏನಿದ್ರು ಆಕಿನ ಸಪೋರ್ಟ್.
ಅಣ್ಣ, ನೀನೇನು ವರಿ ಮಾಡ್ಕೋಕ್ ಹೋಗ್ಬೇಡ, ನಾನು ಅದೇನು ನಿನ್ನ ಸಪೋರ್ಟು. ಅದೇನು ಮಾಡ್ತಾರೆ ಇವರಿಬ್ರು ಅಣ್ಣ ತಂಗಿ, ನಾನು ನೋಡೇ ಬಿಡ್ತೀನಿ.
Thank you ಬಂಗಾರಿ, ನೀ ನನ್ನ ಜೋಡಿ ಇದ್ರ ಅಷ್ಟೇ ಸಾಕು, ನೂರಾನಿ ಬಲ ಇದ್ದಂಗೆ ನನಗೆ. Thanks.
ಆದ್ರ ನೀವಿಬ್ರು ಬಂಗಾರದ ಅಂಗಡಿಗೆ ಹೋದಾಗ ನಾವು ಆಕಿಗೆ ಸರ ಕೊಡ್ಸಕ್ ಹೋಗ್ಯಾನಂತ ಮಾಡಿದ್ವಿ. ಆದ್ರೆ ನೀ ನಿಮ್ಮ ತಂಗಿಗೆ ತಗೊಂಬಂದೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ.
ಹೌದನ್ನು ಬೇ.
ಅಲ್ಲಿ ತನಕ ಹೋಗ್ಯಾರ, ತಗೊಂಡಿರಂಗಿಲ್ಲನು? ಆಕಿಗೂ ಕೊಡ್ಸಿರ್ತಾನ ನಮ್ಮ ಅಣ್ಣ.
ಏ ಇಲ್ಲ ಇಲ್ಲ, ಅವ್ರಿಗೆ ಕೊಡ್ಸಿಲ್ಲ, ನಿಂಗೆ ಅಷ್ಟೇ ತೊಗೊಂಡಿರೋದು.
ಅಲ್ಲಲ್ಲ, ಏನ್ ಶಾಣೆ ಇದೆ ನೀನು? ಅಲ್ಲಿ ತನಕ ಕರ್ಕೊಂಡು ಹೋಗಿ ಆ ಹುಡುಗಿನ ಆರ್ಸಕಂತಂದು ನಿಮ್ಮ ತಂಗಿಗೆ ತಗೊಂಡು ಆಕಿಗೆ ತಗೊಳ್ಳಿಕಂದ್ರ ಆಕಿಗೆ ಎಷ್ಟು ಮನ್ಸಿಗೆ ಬೇಸರ ಆಗಿರ್ಬಾರ್ದಲ್ಲ. ಹಾ, ಆಕಿಗೊಂದು ಕೊಡಿಸ್ಬೇಕು ಬೇಡ?
ಕೊಡ್ಸಾಕತ್ತಿದ್ದೆ, ಆಕಿ ಬ್ಯಾಡ ಅಂದ್ಲು. ಅಲ್ರಿ, ಮನ್ಯಾನವ್ರಿಗೆ ಎಲ್ಲರಿಗೂ ಗೊತ್ತಿಲ್ಲಾರ್ದಂಗೆ ಬಂದೀವಿ ನಾವು. ಮನ್ಯಾನವ್ರಿಗೆ ಗೊತ್ತಾದ್ಮೇಲೆ ಈ ಥರ ಎಲ್ಲ ಕೊಡ್ಸೋದು ಚಂದ, ಈ ಕೊಡ್ಸೋದು ಚಂದ ಅಲ್ಲ ಇದು. ನಿಮ್ಮ ತಂಗಿಗೆ ತೊಗೊಳಕ್ ಬಂದಿರಿ, ಆಕಿಗೆ ಒಬ್ಬಾಕಿಗೆ ತಗೋರಿ. ಬೇಕಾದ್ರ ಎಲ್ಲರನ್ನೂ ಒಪ್ಪಿಸ್ತೀವಲ್ಲ, ಆಮೇಲೆ ನನಗೆ ಕೊಡ್ಸಾಕಂತ್ರಿ. ನಾಳೆ ನಿಮ್ಮ ಮನೆಯವ್ರ ಮನಸ್ನ್ಯಾಗ ನೋಡು, ಇನ್ನೂ ಏನೂ ಗೊತ್ತಾಗಿಲ್ಲ, ಆಗಲೇ ಇದನ್ನೆಲ್ಲ ಕೊಡಿಸ್ಕೊಳಕತ್ತಾಳ ನನ್ನ ಮಗನ ಹತ್ರ ಅಂತ ನಿಮ್ಮ ಮನೆಯವ್ರಿಗೆ ಬೇಸರ ಆಗ್ಬಾರ್ದು ಅಂತ ಹೇಳಿದ್ಲು ಬೇ. ಅದಕ್ಕೆ ಆಕಿ ಕೊಡಿಸ್ಲಿಲ್ಲ.
ಹೌದಾ? ಎಷ್ಟು ಒಳ್ಳೆ ಮನಸ್ಸವ ರಚನಾ ನಿಂದ. ಹಾ, ಈಗಿನ ಕಾಲದಾಗ ಇವತ್ತು ಪರಿಚಯ ಆಗಿ ನಾಳೆ ಕರ್ಕೊಂಡು ಹೋದ್ರಂದ್ರ ನನಗೆ ಅದನ್ನ ಕೊಡಿಸು ಇದನ್ನ ಕೊಡಿಸು ಅಂತ ಕೇಳೋರ್ ಮಧ್ಯೆ ಮನ್ಯಾನವ್ರಿಗೆ ನಮಗೆಲ್ಲರಿಗೂ ಇಷ್ಟ ಇದ್ರು ಅದು ನಿಮ್ಗೆ ಗೊತ್ತಿದ್ದಿದ್ದಿಲ್ಲ ಬಿಡು, ಆ ಮಾತು ಬೇರೆ. ಆದರೂ ನನ್ನ ಮಗ ದುಡಿತಾನ, ನಾವು ಒಪ್ಕೊಂತೀವಿ ಅಂತ ನಿನಗೆ ಮನಸ್ಸಿನಾಗ ಗೊತ್ತಿದ್ರು ನೀ ನನ್ನ ಮಗನ ಹತ್ರ ಬಂಗಾರಕ್ಕೆ ಆಸೆ ಪಟ್ಟಿಲ್ಲಲ್ಲವ. ನಿನ್ನಂಥ ಸೊಸಿ ನಾವೆಲ್ಲಿ ಹುಡುಕಿದ್ರು ಸಿಗ್ತಿದ್ದಿಲ್ಲ ಬಿಡವ. ನಾವು ಬಹಳ ಪುಣ್ಯ ಮಾಡಿವವ ನಿನ್ನಂಥ ಸೊಸಿನ ಪಡ್ಯಾಕ.
ಇಲ್ರಿ, ನೀವು ಪುಣ್ಯ ಮಾಡಿಲ್ರಿ, ನಾ ಪುಣ್ಯ ಮಾಡೇನ್ರಿ. ಯಾಕಂದ್ರೆ ನಮ್ಮವ್ವ ನಿಮ್ಮ ಥರ ಇಲ್ರಿ. ಆಕಿ ಚೈನಿನ ಬೇರೆ, ಆಕಿ ಇರೋದ ಬೇರೆ. ನನಗದು ಸ್ವಲ್ಪ ಇಷ್ಟ ಆಕಿದ್ದಿಲ್ರಿ. ನಿಮ್ಮಂಥ ತಾಯಿ ಮಡಿಲೊಳಗೆ ಮಲಗಬೇಕು, ಪ್ರೀತಿ ಪಡಿಬೇಕು ಅನ್ನೋದು ನನಗೆ ಭಾಳ ದಿನದ ಕನಸಿತ್ರಿ.
ತಾಯಿ ರೂಪದಾಗ ನಿಮ್ಮಂಥವ್ರನ್ನ ಪಡಿಲಿಕ್ಕಂದ್ರೂ ನಾನು ಅತ್ತಿ ರೂಪದಾಗರ ಪಡೆಯಾಕತ್ತೀನಲ್ಲ. ನಿಜ ಹೇಳ್ಬೇಕಂದ್ರೆ ನಾ ಭಾಳ ಪುಣ್ಯ ಮಾಡೀನ್ರಿ ನಿಮ್ಮಂಥ ಅತ್ತಿನ ಪಡೆಯಕ್ಕೆ. ನಾ ನಿಮಗೆ ಯಾವತ್ತೂ ಅತ್ತಿ ಅಂತ ಕರೆಯಂಗಿಲ್ರಿ, ಅಮ್ಮ ಅಂತನ ಕರಿತೀನಿ. ನಾ ಭಾಳ ಪುಣ್ಯ ಮಾಡೀನ್ರಿ ನಿಮ್ಮಂಥ ಅತ್ತಿ ಮತ್ತು ಇಂಥ ಗಂಡ ಮತ್ತು ಅಂಥ ನಾದ್ನಿ, ಈ ಥರ ಕೂಡು ಕುಟುಂಬ ಪಡೆಯಕ್ಕೆ ನಾ ಪುಣ್ಯ ಮಾಡೀನ್ರಿ ಅಮ್ಮ.
ನೋಡವ ರಚನಾ, ಬ್ಯಾಸರ ಆಗ್ಬೇಡ, ಬ್ಯಾಸರ ಆಗ್ಬೇಡವ. ಹಾ, ನನ್ನ ಮಗಳು ಗಂಡನ ಮನೆಗೆ ಹೊಕ್ಕಳಂತ ನನಗೂ ಭಾಳ ಬೇಸರ ಆಗುತ್ತೆ. ಆದ್ರೆ ನಿನ್ನಂಥ ಸೊಸಿ ಅಲ್ಲಲ್ಲ, ನಿನ್ನಂಥ ಮಗಳು ಮನೆಗೆ ಬರ್ತಾಳಲ್ಲ, ನಾನು ಅದ್ರಾಗ ಸಂತೋಷ ಪಡ್ತೀನವ. ನೀ ಏನು ಬೇಜಾರಾಗ್ಬೇಡವ, ನಾನು ನಿನ್ನ ಮಗಳ ಗತಿನ ನೋಡ್ಕೊಂತೀನಿ. ನಿನ್ನ ಮನಸ್ಸಿಗೆ ಯಾವತ್ತೂ ಬೇಸರ ಆಗಕ್ಕೆ ನಾ ಬಿಡಂಗಿಲ್ಲ.
ಹೊಗ್ಗೋ ಇವನ ಅವನ ಏನ್ರ ಬೇ ನೀವು? ಆ ಇಂಥ ಹಬ್ಬದ ವಾತಾವರಣ, ಇಷ್ಟು ಒಳ್ಳೆ ಮೂಮೆಂಟ್ನ ಎಷ್ಟು ಸ್ಯಾಡ್ ಮಾಡಕತ್ತಿರುವ ನೀವು, ಛೇ.
ರಚ್ಚು, ತಗೋ, ನಮ್ಮನೆ ಕಡೆಯಿಂದ ನಿನಗೆ ದೀಪಾವಳಿ ಹಬ್ಬಕ್ಕೆ ಮೊದಲು ಗಿಫ್ಟ್ ತಗೋ ರಚ್ಚು. ಏ ರಾಣಿ, ಬೇಡ. ನಿಮ್ಮ ಅಣ್ಣ ನಿನ್ನ ಸಲುವಾಗಿ ಬಹಳ ಇಷ್ಟಪಡ್ತಂದಾರ ಅದನ್ನು. ಹಾಂ, ಎಷ್ಟು ಕಡೆ ಅಡ್ಡಾಡಿ ಗೊತ್ತಾ ಇದನ್ನು ಸೆಲೆಕ್ಟ್ ಮಾಡಕ್ಕೆ? ನಿಮ್ಮ ಅಣ್ಣ ನಿನಗೆ ಬಹಳ ಇಷ್ಟಪಡ್ತಂದಾರ. ನನಗಿದು ಬೇಡ, ನೀನೇ ಇಟ್ಕೋ. ಹಾಂ, ಯಾಕಂದ್ರೆ ಇದಕ್ಕಿಂತ ಬೆಲೆ ಬಾಳು ನಿಮ್ಮ ಅಣ್ಣ ನನಗೆ ದೊಡ್ಡ ಗಿಫ್ಟ್ ಅವ್ರನ್ನ ಕೊಟ್ಟಿರಲ್ಲ, ಸಾಕು. ಈ ಗಿಫ್ಟ್ ನೀನೇ ಇಟ್ಕೋ. ಹಾಂ, ನಿಮ್ಮ ಅಣ್ಣ ನಿನಗೆ ಭಾಳ ಖುಷಿಯಿಂದ ಬಹಳ ಇಷ್ಟಪಟ್ಟು ತೊಗೊಂಬಂದಾರ ಅದನ್ನು.
ರಾಮು, ಆದರೂ ನಮ್ಮ ತಂಗಿನ ಭಾರಿ ತಯಾರು ಮಾಡಿ ಬಿಡಪ್ಪ. ಮೆಚ್ಚಬೇಕು ಮೆಚ್ಚಬೇಕು ನೀನ. ಲೇ, ಹೆಂಗೆ ಮಾತಾಡ್ತಿ? ತಡಿ ಮಾಡ್ತೀನಿ ನಿನ್ನ. ನಿಂದ್ರ ನಿಂದ್ರ, ಬಂದೆ.
ಇರ್ಲಿ ಇಟ್ಕೋರವ. ಅಕ್ಕಿ ಹಾಕೊಂಡ್ರೇನು, ನೀ ಹಾಕೊಂಡ್ರೇನು, ಇಬ್ರು ಒಂದಲ್ಲ, ಹಾಕೋರ್ ತಗೋ, ಇರ್ಲಾ.
ಬೇಡಮ್ಮ ಬೇಡ. ಯಾಕಂದ್ರೆ ಇವ್ರು ಇದನ್ನ ಎಷ್ಟು ಇಷ್ಟಪಟ್ಟು ತೊಗೊಂಬಂದಾರಂತ ನನಗೆ ಮಾತ್ರ ಗೊತ್ತು. ಅದಕ್ಕಮ್ಮ ನನಗೆ ಬೇಡ. ಈ ಗಿಫ್ಟ್ ರಾಣಿಗೆ ಸೇರ್ಬೇಕಾಗಿತ್ತು, ನೀನೇ ಇಟ್ಕೋ ರಾಣಿ.
ಅವ್ವಾ, ಇದ್ರ ಇಂಥ ಗೆಳತನ ಇರ್ಬೇಕು ನೋಡು. ಹಾ, ಇಂಥ ಗೆಳತನವ ನಿಮ್ದು. ಈಗ ಇಬ್ರು ಗೆಳತಿಯರ್ ಇದ್ರಂದ್ರ ಅವ್ರು ಮತ್ತೆ ಜೀವಕ್ಕೆ ಜೀವ ಕೊಡ್ತೀನಿ ಅನ್ನೋ ಗೆಳತಿಯರ್ ಇರ್ತಾರ. ಮ್ಯಾಲಷ್ಟ ಒಳಗೆ ಆಕಿನ ಕಂಡ್ರೆ ಈಕಿಗೆ ಹಾಕಿರಂಗಿಲ್ಲ, ಈಕಿನ ಕಂಡ್ರೆ ಆಕಿಗೆ ಹಾಕಿರಂಗಿಲ್ಲ. ಆಕಿ ಏನಾರ ಒಂದು ಹೊಸ ಚೂಡಿದಾರ ತಗೊಂಡ್ರೆ ಸಾಕು, ಈಕಿನ ಹೊಟ್ಯಾಗ ಬೆಂಕಿ ಹಚ್ಚಿ ದಗ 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 ಉರ್ದಂಗ ಹಾಕಿರ್ತೈತಿ. ಅಂತ ಗೆಳತಿಯರ್ ಇರ್ತಾರೆ ಈಗಿನ ಕಾಲದಾಗ. ಹಾ, ಮ್ಯಾಲಿನ ಮಾತಿಗಷ್ಟೇ ಏ ನನಗೆ ಆಕಿ ಅಂದ್ರೆ ಇಷ್ಟ, ಈಕಿ ನನಗಂದ್ರೆ ಇಷ್ಟ ಅಂತಂತಂದು ದಿಮಾಕ್ ಮಾಡ್ತಿರ್ತಾರ. ಒಳಗೆ ಆಕಿನ ಕಂಡ್ರೆ ಈಕಿಗೆ ಹಾಕಿರಂಗಿಲ್ಲ, ಈಕಿನ ಕಂಡ್ರೆ ಆಕಿಗೆ ಹಾಕಿರಂಗಿಲ್ಲ. ಅಂತ ಗೆಳತಿಯರ್ ಇರುವಾಗ ನಿಮ್ದು ಅಪರೂಪದ ಗೆಳತನ ಬಿಡವ. ನಿಮ್ಮ ಗೆಳತನ ನನಗೆ ಭಾಳ ಇಷ್ಟ ಆತು, ಭಾಳ ಇಷ್ಟ ಆತು. ಬಂಗಾರ ನೆಕ್ಲೆಸ್ ಕೈಯಾಗ ಹಿಡ್ಕೊಂಡು ನೀ ತಗೋ ನೀ ತಗೋ ಅಂತೀರಂದ್ರ ಅಪರೂಪದ ಗೆಳತಿಯರ್ ಬಿಡವ ನೀವು. ಅಪರೂಪದರಲ್ಲ, ಅಪರೂಪದಾಗ ಅಪರೂಪ ನೀವು.